ರಾಗಯೋಗಿ ಸಂಕಣ್ಣನವರ ಜೀವನದ ಬಗ್ಗೆ ನೋಡ್ತಾ ಇದ್ವಿ. ಅದನ್ನು ನೋಡ್ತಾ ನಾವು ರಾಗಗಳ ಬಗ್ಗೆಯೂ ಕೂಡ ಕೊನೆಯದಾಗಿ ನೋಡ್ತಿದ್ದದ್ದು. ಭಾರತೀಯ ಸಂಗೀತ ಪದ್ಧತಿಯಲ್ಲಿ ಎರಡು ಭಾಗಗಳನ್ನು ಮಾಡ್ತಾರೆ, ಒಂದು ಉತ್ತರಾದಿ, ಒಂದು ದಕ್ಷಿಣಾದಿ ಅಂತ ಹೇಳಿ. ಉತ್ತರಾದಿಗೆ ಹಿಂದೂಸ್ತಾನಿ ಅಂಥೇಳಿ, ದಕ್ಷಿಣಾದಿಗೆ ಕರ್ನಾಟಕಿ ಅಂಥೇಳಿ ಕರೆಯುವಂಥದ್ದು. ಎರಡರಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಬರ್ತವೆ. ಸಾಮಾನ್ಯವಾಗಿ ನಾವು ಹಿಂದೂಸ್ತಾನಿಯನ್ನೇ ಹೆಚ್ಚಾಗಿ ಕೇಳಿದಂತಹದ್ದು. ದಕ್ಷಿಣ ಕರ್ನಾಟಕದಲ್ಲಿ ಕರ್ನಾಟಕಿ ಉಳ್ಕೊಂಡಿದೆ, ಉತ್ತರ ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಹೆಚ್ಚಾಗಿ ಬಳಕೆ ಇರುವಂತಹದ್ದು. ಇಂಥ ಒಂದು ಸಂಗೀತ ಪರಂಪರೆಯ ವಿಚಾರವಾಗಿ ನೋಡ್ತಾ ಬರೋದಾದರೆ ಇದರ ಮೂಲ ಶಿವನೇ ಅನ್ನುವಂಥದ್ದನ್ನು ನಿನ್ನೆ ನೋಡಿದ್ದೀವಿ ನಾವು. ಶಿವನಿಂದಲೇ ಹುಟ್ಟಿರುವಂಥ ಒಂದು ಕಲೆ ಇದು ಸಂಗೀತ. ಈ ಸಂಗೀತದ ಬಗ್ಗೆ, ಇದರ ಆಳ ಅಗಲಗಳ ಬಗ್ಗೆ, ಇದರ ವಿಸ್ತಾರ ವೈಭವಗಳ ಬಗ್ಗೆ ಹೇಳುವಂಥದ್ದು ನಾಲ್ಕು ವೇದಗಳಲ್ಲಿ ಒಂದಾಗಿರುವಂಥ ಸಾಮವೇದ ಅಂತ ನಾವು ಕೇಳ್ತೀವಿ. ಈ ಸಂಗೀತವನ್ನು ದೇವನೊಲಿಸುವ ಸಾಧನ ಅಂದರು. ಸಂಗೀತವನ್ನು ಏನಪ್ಪಾ ಅಂದರೆ ಸಾಧಕನಿಗೆ ಅವಶ್ಯವಾಗಿ ಬೇಕಾಗಿರುವಂತಹ ಶಕ್ತಿಯನ್ನು ನೀಡ್ತದೆ ಅಂತ ಹೇಳಿದರು. ಸಂಗೀತದ ವಿಚಾರವಾಗಿ ಹೇಳ್ತಾ ಬರುವಾಗ ನಾದ ಬ್ರಹ್ಮ ಅಂದರು, ನಾದವೇ ಬ್ರಹ್ಮ ಅಂದರು. ಹೀಗೆ ಅನೇಕ ವಿಚಾರಗಳನ್ನು ಸಂಗೀತದ ಬಗ್ಗೆ ಕೇಳ್ತಾ ಬರುವಾಗ ನಾವು ನೋಡ್ತೀವಿ. ಇಂಥ ಒಂದು ಸಂಗೀತ ಈ ರೀತಿಯಲ್ಲಿ ಏನು ಬೆಳೆದು ಬಂತಲ್ಲ, ಇದನ್ನು ದೇವನೊಲಿಸೋದಕ್ಕಾಗಿ ಬಳಸಿದರು, ರಾಜರನ್ನು ಒಲಿಸೋದಕ್ಕಾಗಿ ಬಳಸಿದರು. ಯಾಕಂದ್ರೆ ರಾಜ ಪ್ರತ್ಯಕ್ಷ ದೇವತಾ, ಅವನ ಓಲೈಕೆಗೂ ಕೂಡ ಸಂಗೀತವನ್ನು ಬಳಸಿದರು, ಮನೋರಂಜನೆಗಾಗಿ ಸಂಗೀತವನ್ನು ಬಳಸಿದರು, ಮನೋ ಸಂತೋಷಕ್ಕೆ ಆತ್ಮಸಂತೋಷಕ್ಕೆ ಸಂಗೀತವನ್ನು ಬಳಸ್ತಾ ಬಂದರು. ಅದನ್ನು ಒಂದು ಪದ್ಧತಿಯ ಪ್ರಕಾರವಾಗಿ ಶಾಸ್ತ್ರೋಕ್ತವಾಗಿ ಮತ್ತದನ್ನು ಒಂದು ಪೂಜಾ ರೀತಿಯಲ್ಲಿಯೂ ಕೂಡ ಹಾಡ್ತಾ ಬಂದದ್ದು.
ಇಂಥ ಒಂದು ಸಂಗೀತ ಎರಡು ಪ್ರಕಾರವಾಗಿ ವಿಭಾಗಿಸಲ್ಪಟ್ಟರೂ ಕೂಡ ಅದರಲ್ಲಿ ಎಷ್ಟು ರಾಗಗಳು ಅಂತಂದರೆ 7 ಸ್ವರಗಳಿಂದ ಪ್ರಾರಂಭ ಆಗಿ ಅದು ಬೆಳೀತಾ ಬಂದದ್ದು. ಮುಂದೇನಪ್ಪ ಅಂದರೆ 72 ರಾಗಗಳು ಅಂತ ಅದು ಅಂತ ಹೇಳ್ತಾರೆ. ಅದನ್ನು ಮತ್ತು ಮೇಳತರ್ಕ ಅಂತ ಇನ್ನೊಂದು ಭಾಗವನ್ನು ಮಾಡಿ 32 ಅಂತ ಒಬ್ರು ಹೇಳ್ತಾರೆ, 36 36 ಅಂತ ಒಂದು ಕಡೆ ಬರ್ತದೆ. ಬಸವಣ್ಣವ್ರು ಹೇಳ್ತಾರೆ ನೋಡ್ರಿ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತೀಸ ರಾಗವ ಹಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಬಸವಣ್ಣವರು ದೇವರಿಗೆ ಏನು ಬೇಡ್ಕೊಂಡ್ರು ಅಂದ್ರೆ, ನನ್ನ ಶರೀರವನ್ನೇ ಏನಪ್ಪಾ ಅಂತಂದ್ರೆ ಒಂದು ಸಂಗೀತ ವಾದ್ಯವನ್ನಾಗಿ ಮಾಡ್ಕೊಂಬಿಡು. ಕಾಯವ ದಂಡಿಗೆಯ ಮಾಡಯ್ಯ, ಶಿರವ ಸೋರೆಯ ಮಾಡಯ್ಯ. ನಾವು ತಂಬೂರಿಯನ್ನು ಬಾರಿಸೋದು ನೋಡ್ತೀವಲ್ರಿ, ಕೆಳಗಡೆ ದೊಡ್ಡದಿರ್ತದೆ ಕಾಯಿ, ಅದರ ಮೇಲ್ಗಡೆ ಒಂದು ದಿಂಡು ಬಂದಿರ್ತದೆ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಉದ್ದನೆಯ ಕೋಲು, ಶಿರವ ಸೋರೆಯ ಮಾಡಯ್ಯ, ಕೆಳಗಡೆ ಕುಂಬಳಕಾಯಿ ಅದನ್ನಿಟ್ಟಿರ್ತಾರೆ ನೋಡ್ರಿ. ತಂಬೂರಿ ಏಕದಾರಿಗೂ ಕೂಡ ಕುಂಬಳಕಾಯಿಯನ್ನು ಬಳಸುವಂಥದ್ದು, ತಂಬೂರಿಗೂ ಕೂಡ ಕುಂಬಳಕಾಯಿಯನ್ನು ಬಳಸ್ತಾರೆ. ಕುಂಬಳಕಾಯಿಯ ಮುಂದ್ಗಡೆ ಅದು ದಂಡಿಗೆಯನ್ನು ಬಳಸ್ತಾರೆ, ಅದಕ್ಕೆ ತಂತಿಯನ್ನು ಜೋಡಿಸಿ ಕಟ್ಟುತ್ತಾರೆ, ಅದನ್ನು ಬೆರಳುಗಳಿಂದ ಮೀಟ್ತಾ ಒಂದು ಲಯದೊಂದಿಗೆ ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾರಲ್ಲ. ಹಾಗೆ ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಶಿರವ ಸೋರೆಯ ಮಾಡಯ್ಯ, ನರವ ತಂತಿಯ ಮಾಡಯ್ಯ, ಬೆರಳ ಕಡ್ಡಿಯ ಮಾಡಯ್ಯ, ದೇವರೇ ಇದನ್ನು ನಿನ್ನ ಕೈಯಾಗಿಟ್ಟುಕೊಂಡು ಉರದಲೊತ್ತಿ ಬಾರಿಸು. ಈ ತಂತಿ ಮೀಟಿ ಬಾರಿಸ್ಬೇಕಲ್ಲ, ಅದಕ್ಕೆ ದೇವರಿಗೆ ಹೇಳ್ತಾರೆ, ನೀನು ನನ್ನನ್ನು ಒತ್ತಿ ಬಾರಿಸಪ್ಪ, ನನ್ನನ್ನು ನುಡಿಸಪ್ಪ, ನನ್ನನ್ನು ಹಾಡಿಸು, ನನ್ನನ್ನು ನುಡಿಸು ಅಂತ ಪರಮಾತ್ಮನಿಗೆ ಬಸವಣ್ಣವರು ಬೇಡ್ಕೊಳ್ತಾರೆ. ವೀಣಾನೂತನ ಶಬ್ದ ಪಾಣಿಯಿಂದೊಗೆವಂತೆ ಜಾಣ ಶ್ರೀ ಗುರುವೆ ನೀ ನುಡಿಸಿದಂತೆ ನಾ ನುಡಿವೆ ಗುರುವೆ ಕೃಪೆಯಾಗು ಅಂದ್ರಲ್ಲ, ನಿನ್ನ ಕೈಯಾಗಿನ ಒಂದು ಸಾಧನಪ್ಪ ಗುರುವೇ, ನೀ ಹೆಂಗೆ ನುಡಿಸ್ತಿ ಹೆಂಗೆ ನುಡಿತೀನಿ ಅಂದ್ರಲ್ಲ ಮೈಲಾರ ಬಸವಲಿಂಗ ಶರಣರು. ಹಂಗೆ ಬಸವಣ್ಣವರು ದೇವರಿಗೆ ಹೇಳ್ತಾರ, ಕೂಡಲ ಸಂಗಮನಿಗೆ ಹೇಳ್ತಾರ, ನಿನ್ನ ಕೈಯಾಗಿರುವ ಒಂದು ತಂಬೂರಿ ನಾನು, ನೀ ಹೆಂಗೆ ಬೇಕು ಹಂಗೆ ನುಡಿಸಪ್ಪ ಅಂತ ಹೇಳಿಕೊಂಡ್ರು. ಸಂಗೀತದ ಹೇಳುವಾಗ ನೋಡ್ತೀವಿ ಇದನ್ನು. ಶಿವಪೂಜೆಯ ಬಗ್ಗೆ ಹೇಳುವಾಗ ಅವ್ರು ಹೇಳ್ತಾರೆ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆ ತಂದು ಒಂದು ಕಡೆ ನೋಡಿದಿವ್ರೆ, ಇನ್ನೊಂದು ನೋಡ್ತೀವಲ್ಲ, ಏನಪ್ಪಾ ಅಂತ ಕೇಳಿದ್ರೆ, ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪು ಅಪಮೃತ್ಯು ಅಂತ ಲಿಂಗ ಪೂಜೆ ಬಗ್ಗೆ ಇನ್ನೊಂದನ್ನು ನೋಡ್ತೀವಿ. ಹೀಗೆ ಮತ್ತೊಂದನ್ನು ನೋಡುವಂಥ ಆ ವಚನದಲ್ಲಿ ಏನು ಹೇಳ್ತಾರಪ್ಪ ಅಂದರೆ ಶಿವತತ್ವ ಗೀತವ ಹಾಡುವುದು ಅಂತ ಹೇಳ್ತಾರೆ. ಅವ್ರೇನು ಹೇಳಿದರು? ಶಿವತತ್ವ ಗೀತವ ಹಾಡುವುದು, ಶಿವನ ಮುಂದೆ ನಲಿದಾಡುವುದು, ಭಕ್ತಿ ಸಂಭಾಷಣೆಯ ಮಾಡುವುದು, ಕೂಡಲ ಸಂಗನ ಕೂಡುವುದಯ್ಯ. ಆ ವಚನದೊಳಗೆ ಶಿವತತ್ವ ಗೀತವನ್ನು ಹಾಡೋದ್ರ ಬಗ್ಗೆ ಹೇಳ್ತಾರೆ. ಒಂದು ಕಡೆ 36 ರಾಗಗಳ ಬಗ್ಗೆ, 32 ರಾಗಗಳ ಬಗ್ಗೆ ಹೇಳಿದರು. ದೇವರೇ ನನ್ನನ್ನು ದಂಡಿಗೆ ಮಾಡಿ ನುಡಿಸಪ್ಪ, ಏನಪ್ಪ ತಂಬೂರಿಯನ್ನು ಮಾಡಿ ನುಡಿಸಪ್ಪ ಅಂತ ಹೇಳಿದ್ರು. ಆಮೇಲೆ ತಾವೇ ಶಿವನ ಮುಂದೆ ಕುತ್ಕೊಂಡೇನಪ್ಪ ಅಂತಂದರೆ ಮನದುಂಬಿ ಹಾಡಿದರು. ಹಾಡಿದೊಡೆನ್ನೊಡೆಯನ ಹಾಡುವೆ, ಬೇಡಿದೊಡೆನ್ನೊಡೆಯನ ಬೇಡುವೆ ಅಂತ ಹೇಳಿ ಅವರು ಭಾವ ತುಂಬಿ ಹಾಡಿದರು. ಅಕ್ಕ ಮಹಾದೇವಿಯವರು, ಅಯ್ಯ ನೀ ಕೇಳಿದರೆ ಕೇಳು, ಕೇಳದಿದ್ದರೆ ಮಾಣು, ನಾ ನಿನ್ನ ಹಾಡಿದಲ್ಲದೆ ಸೈರಿಸಲಾರೆನಯ್ಯ ಅಂದರು. ಚನ್ನಮಲ್ಲಿಕಾರ್ಜುನನ ಮುಂದೆ ಕುಂತ ಏನಂತಾರಂದ್ರೆ, ನಾ ಹಾಡ್ತೀನಪ್ಪ, ನೀ ಕೇಳಿದರ ಕೇಳು, ಕೇಳದಿದ್ದರೆ ಮಾಣು, ಕೇಳದಿದ್ದರೆ ನಾ ಏನು ಮಾಡಲಿ, ನಾ ನಿಮ್ಮ ಹಾಡಿದಲ್ಲದೆ ಸೈರಿಸಲಾರೆನಯ್ಯ, ನಿಮ್ಮನ್ನ ಹಾಡ್ಲಾರ್ದ ನನಗೆ ಸಮಾಧಾನ ಆಗೋದಿಲ್ಲ, ನನಗೆ ತಾಳ್ಕೊಳಕ್ಕಾಗೋದಿಲ್ಲ, ನಿನ್ನ ಮುಂದೆ ಹಾಡಿದರೆ ನನಗೆ ಸಮಾಧಾನ ಅಂಥೇಳಿ ಅಕ್ಕಮಹಾದೇವರು ಕೂಡ ಹೇಳ್ತಾರೆ. ಹಾಗಾಗಿ ಹಾಡಬೇಕು. ಎದಕ್ಕಾಗಿ ಹಾಡಬೇಕಪ್ಪ ಅಂತ ಕೇಳಿದರೆ ನಮಗೇನು ರಾಗ ಬರೋದಿಲ್ಲ, ತಾಳ ಗೊತ್ತಿಲ್ಲ, ಗೊತ್ತಿಲ್ಲ, ಹೆಂಗೆ ಹಾಡೋದ್ರಿಪ್ಪ, ಹಂಗೇನೂ ಇಲ್ಲ. ನಿನ್ನೆ ನೋಡಿದ್ವಿ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ, ತಾಳಮಾನ ಸರಸವನರಿಯೇ, ಓಜೆ ಬಜಾವಣೆ ಲೆಕ್ಕವನರಿಯೇ, ಇಂದ್ರಗಣ ದೇವಗಣವನರಿಯೇ, ಅಮೃತಗಣ ದೇವಗಣವನರಿಯೇ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ನನಗೆ ಹೆಂಗೆ ಬರ್ತದ ಹಂಗೆ ಹಾಡ್ತೀನಿ, ನಿನ್ನ ಮ್ಯಾಗಿನ ಪ್ರೀತಿಯಿಂದ ಹಾಡ್ತೀನಿ, ನನಗೆ ಬಂದಷ್ಟು ಹಾಡ್ತೀನಿ ಅಂತ ಬಸವಣ್ಣವ್ರು ಹೇಳ್ತಾರಲ್ಲ, ಹಂಗೆ ನಾವು ಕೂಡ ಹಾಡುವುದನ್ನು ರೂಢಿ ಮಾಡಬೇಕು ಅಂತ ನಿನ್ನೆ ನೋಡ್ತಾ ಇದ್ದೀವಿ. ಬರಲಿ ಬರದೇ ಇರಲಿ ಹಾಡುದಪ್ಪ ಹೇಳ್ತಿರ್ತಾರಲ್ಲ, ಊದು ಶಂಕ ಊದು, ಬಂವರ ಅನ್ಲಿ ಬಸ್ಸರ ಅನ್ಲಿ ಊದಪ್ಪ ಅಂತಿರ್ತಾರೆ, ಮುಂದೆ ಬರ್ತದ ಅಂತ. ಇನ್ನೊಂದು ಹೇಳ್ತಿರ್ತಾರ, ಹಾಡಿ ಹಾಡಿ ರಾಗ ಉಗುಳಿ ಉಗುಳಿ ರೋಗ ಅಂತ ಹೇಳ್ತಿರ್ತಾರೆ. ಹಾಡ್ಕೋತ ಹೋಗೋದು ತಾನ ಬರ್ತದ ಅಂತೇಳಿ. ಅದಕ್ಕೇನಪ್ಪ ಅಂದ್ರೆ ಹಾಡುವುದನ್ನು ರೂಢಿ ಮಾಡ್ಕೋಬೇಕು, ನಮ್ಮ ಆನಂದಕ್ಕಾಗಿ, ನಮ್ಮ ಮನಸ್ಸಿನ ಆನಂದಕ್ಕಾಗಿ, ನಮ್ಮ ಆತ್ಮದ ಆನಂದಕ್ಕಾಗಿ, ನಮ್ಮ ಮನೋವಿಕಾಸಕ್ಕಾಗಿ, ಹೌದಲ್ರಿ? ಇನ್ನು ಅದ್ರ ಜೊತೆ ಜೊತೆಗೆ ಏನು ನೋಡಾತಿದ್ವಿ ಅಂದ್ರೆ, ನಿನ್ನೆ 108 ರೋಗಗಳನ್ನು ಮರೆಯೋದಕ್ಕಾಗಿಯೂ ಕೂಡ ಸಂಗೀತವನ್ನು ಬಳಕೆ ಮಾಡಾಕತ್ರು.
ಸಂಗೀತ ಚಿಕಿತ್ಸೆ ಅಂತ ಕರೀತಾರ. ಹಾಡನ್ನು ಕೇಳಿಸುವ ಮೂಲಕ ರೋಗವನ್ನು ಗುಣಪಡಿಸುವಂಥ ಒಂದು ವಿಧಾನ ಐತ್ರಿ. ಏ ಭಾಳ ಚಲೋ ಆತಲ್ರಿ ಅಪ್ಪ ಅಂತಂದು. ಅಲ್ರಿ, ಮತ್ತು ಅದು ಹಿಂಗೆ ಅಂತಿರ್ತಾರಲ್ಲ, ಏನು ಹಚ್ಚಿಪ್ಪ ಮಾರಾಯ ತಲೆ ಚಿಟ್ಟಂತತ್ತಿ ಬಿಡು ಅಂತಿರ್ತಾರಲ್ಲ, ಏನದ ಹಚ್ಚಿರಪ್ಪ ಮಾರಾಯ ಮೊದಲ ಆರಾಮಿಲ್ಲ ಬಂದ್ ಮಾಡ್ರಿ ಅದನ್ನು ಅಂತಿರ್ತಾರಲ್ಲ. ಮಾತಾಡೋದನ್ನು ಬಂದ್ ಮಾಡಿಸ್ತಾರ, ಹಾಡೋದನ್ನು ಬಂದ್ ಮಾಡಿಸ್ತಾರ, ಏನದ ಒಲ್ಲೆ ಅನಿಸ್ತತಿ, ಸಾಕಾಗಿ ಹೋಗೈತಿ, ಅದು ಯಾವುದೂ ಬೇಡ ಅಂತ ಬಂದ್ ಮಾಡಿಸ್ತಿರ್ತಾರಲ್ಲ ಅಂತ ಅನ್ಬಹುದು. ಆದ್ರೆ ಅವರಿಗೆ ಆ ತಿಳುವಳಿಕೆ ಇರೋದಿಲ್ಲ ಅಷ್ಟೇನ. ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ಹಾಡುಗಳನ್ನು ಕೇಳುವುದನ್ನು ನಾವು ಸ್ವಲ್ಪ ಗಟ್ಟಿದ್ದಾಗ ರೂಢಿ ಮಾಡ್ಕೋಬೇಕ್ರಿ. ವಯಸ್ಸು ಹೋದ ಮೇಲೆ ಅವನ್ನೆಲ್ಲ ಮಾಡೋಣಳ ಅಂತ ಬಿಟ್ಕೋತ ಬಂದ್ರೆ ಅಂದ್ರೆ, ಈಗೇನು ವಯಸ್ಸೈತೆ, ಈಗೇನು ಕೆಲಸ ಜವಾಬ್ದಾರಿ ಭಾಳ ಇರ್ತಾವ, ಮುಂದೆ ನೋಡೋಣಳ, ಮುಂದೆ ವಯಸ್ಸಾದ್ಮೇಲೆ ನೋಡೋಣಳ ಅನ್ಕೋತ ಅನ್ಕೋತ ಬಂದ್ವಿ ಅಂದ್ರೆ ನಮಗೆ ಮುಂದೆ ಒಳ್ಳೆಯ ಮಾತುಗಳನ್ನು ಕೇಳೋಕ್ಕಾಗೋದಿಲ್ಲ, ಒಳ್ಳೆ ಹಾಡುಗಳನ್ನು ಕೇಳೋಕ್ಕಾಗೋದಿಲ್ಲ. ಯಾಕೆ ರೂಢಿನ ಮಾಡಿಲ್ಲಲ್ಲ ನಾವು. ಒಬ್ಬರನ್ನ ಮಾತಾಡ್ಸಕ್ಕೆ ಹೋಗಿದ್ದೆವು, ಹಾಸಿಗೆ ಹಿಡ್ದಿದ್ರು. ಆವಾಗ ಆ ಸಮಯದೊಳಗೆ ಏನಾತಂದ್ರೆ ಅವರು ಅಪರ ಏನು ಮಾಡೋದ್ರಿ, ಎಲ್ಲ ಮಾಡೋದು ಮಾಡಾತ್ತೀವ್ರಿ ಉಪಚಾರ, ಬರೀ ನೆಳ್ಳಾಡ್ತಾರ್ರಿ, ಬರೀ ನೆರಳಾಡೋದು, ಅದಿರೇನಂತ ಒದರೋದು, ಕುಂದ್ರಸ್ ಅನ್ನೋದು, ಕುಂದ್ರಿಸಿದ್ರೆ ಮಲಗಸ್ ಅನ್ನೋದು, ಮತ್ತು ಉಂಡಿದ್ರು ನೆನಪಿರಂಗಿಲ್ರೇ ಉಣ್ಣಾಕ ಕೊಡು ಅನ್ನೋದು, ಆಮೇಲೆ ಮತ್ತೇನಪ್ಪ ಔಷಧ ಕೊಟ್ಟಿದ್ರು ಔಷಧ ತೊಗೊಂಡೇ ಇಲ್ಲ, ನಾ ಕೊಟ್ಟೇ ಇಲ್ಲ ನೀ ಅನ್ನೋದು, ಇದೇ ಆಗೈತ್ರಿ ಬರೇ ಬರೇ. ಹಿಂಗಾಗಿ ಏನು ಮಾಡೋದು? ಹಾಗಾಗಿ ಇದಕ್ಕೆ ನಮಗೆ ಸ್ವಲ್ಪ ಬೇಜಾರು ಅನ್ಸೈತಿ. ಏನೆಲ್ಲ ಮಾಡಕ್ಕೆ ತಯಾರದೀವು, ಆದ್ರೆ ಸ್ವಲ್ಪ ಅವ್ರ ಸಮಾಧಾನ ಇದ್ರೆ ಚಲೋ ಆಕ್ಕತಿ ಅಂಥೇಳಿ ಅನ್ನುವಾಗ ನಾವೇನಂದ್ವಿ, ಇಲ್ಲ ಒಂದು ಸಣ್ಣದೊಂದು ಟೇಪ್ ರೆಕಾರ್ಡ್ ತೊಗೊಳ್ರಿ, ಅದರೊಳಗೆ ಪೆನ್ ಡ್ರೈವ್ಗೆ ಚಲೋ ಚಲೋ ಪ್ರವಚನ ತುಂಬಿ ಅದನ್ನು ಹಚ್ಚಿ ಅವ್ರ ಮಗ್ಗಲ ಇಡ್ರಿ, ಕೇಳ್ತಾರ. ಆಮೇಲೆ ಏನಪ್ಪ ಅಂತಂದ್ರೆ ಒಂದೆರಡು ಚಲೋ ಚಲೋ ಹಾಡುಗಳನ್ನು, ಶಾಂತವಾದ ಹಾಡುಗಳನ್ನು, ಸಮಾಧಾನವಾಗಿ ಹಾಡುವ ಹಾಡುಗಳನ್ನು ಕೇಳ್ತಾ ಕೇಳ್ತಾ ಧ್ಯಾನ ಬೇಡ ನಿದ್ಯಾರು ಹತ್ತಿರಲಿ ಅಂತ ಹಾಡುಗಳನ್ನು ತುಂಬಿ ಕೇಳಿಸ್ರಿ. ಅಪರ ನೀವು ಹೇಳ್ದಂಗೆ ನಾವು ಏನು ಮಾಡಿದೀವಿ ಅಂದ್ರೆ ಮೊಬೈಲ್ನ್ಯಾಗ ಹಚ್ಚಿಟ್ಟು ಮಗಲ ಹಚ್ಚಿಟ್ರೆ ಅವ್ರು ನುಗಿಸಿ ನುಗಿಸಿ ಕೆಳಗೆ ಕೆಡವಾಕ ಹತ್ತರ್ರಿ ಅದನ್ನು. ನೋಡ್ರಿ ಅವ್ರಂದ್ರು, ನಾವು ಇವ್ರು ಹಗಲಲ್ಲ ಹಗಲಲ್ಲ ವಿಚಾರ ಮಾಡಿದ್ದನ್ನು ಮಾಡೋದು ಬೇಡ, ಕರೆದವ್ರ ಹೆಸರ ಕರ್ಕೋತ ಕುಂದ್ರೋದು ಬೇಡ, ಮತ್ತು ನೆಳ್ಳಾಡ್ಕೋತ ಕುಂದ್ರೋದು ಬೇಡ ಅಂತೇಳಿ ಮೊಬೈಲ್ನ್ಯಾಗ ಚಲೋ ಪ್ರವಚನ ಹಚ್ಚಿ ಮಗ್ಲಿಟ್ರೆ 2 ನಿಮಿಷ ಆಗಿರೋದಿಲ್ಲ, ಅದನ್ನು ನುಗ್ಗಿಸಿ ಕೆಳಗೆ ಕೆಡವಿ ಬಿಡ್ತಾರ. ಯಾಕೆಪ್ಪ ಇದು ಕೇಳ ಚಂದ ಐತಿ ಅಂದ್ರೆ ಅದನ್ನೇನು ಮಾಡ್ತಿ, ಸಾಕಾಯ್ತು ಅಲ್ಪನ ಕಿರಿಕಿರಿ ಆಕತ್ತದ, ತಲೆ ನೋಸ್ತದ, ತೆಗಿತಾನವ.
ಸಂಗೀತ ಹಚ್ಚಿಟ್ರೆ ನಾವು ಅದೇನು ಹಚ್ಚಿಟ್ಟಿವೋ ಮರ ಯಾವಾಗ ಅಂಥೇಳಿ ಬೈತಾನ. ಮತ್ತು ಹೆಂಗೆ ಇಲ್ಲ ನೀವು ಹೇಳ್ರಿ, ಸಮಾಧಾನ ಕತೆಪ್ಪ ಇದನ್ನ ಕೇಳಂತ ಹೇಳ್ರಿ ಅಂತಂದ್ರೆ, ಇಲ್ರಿ ಅದೇನು ಮಾಡಕ್ಕೆ ಹೋಗ್ಬೇಡ, ಟಿವಿ ಹಚ್ಚಿ ಹಚ್ಚ ಅದನ್ನು ಮೊದಲು ಅಂತಾನ ಅಂತ. ನನಗೆ ಕಾಣುವಂಗೆ ಒಟ್ಟು ತೆಲಿಗೆ ಕೆಳಗೆ ದಿಂಬಿಡು, ಇನ್ನೊಂದು ಟಿವಿ ಹಚ್ಚು ಹೋಗು ಅಂತಾನ ನೋಡ್ರಿ. ಅಂದ್ರೆ ನಾವು ಶಕ್ತಿ ಇರೋ ಮಟ್ಟ ಏನು ರೂಢಿ ಮಾಡಿರ್ತೀವಲ್ರಿ, ಶಕ್ತಿ ಹೋದ ಮೇಲೂ ಅದನ್ನು ಮಾಡ್ತೀವಿ ನಾವು. ಹಾಸಿಗೆ ಹಿಡ್ದಾಗೂ ಅದನ್ನು ಮಾಡ್ತೀವಿ, ರೋಗ ಬಂದು ನೆಳ್ಳಾಡುವಾಗೂ ಅದನ್ನು ಮಾಡ್ತೀವಿ, ಸಾವು ಬರೋವರೆಗೂ ಅದನ್ನೇ ಮಾಡೋರು ನಾವು. ಏನು ರೂಢಿ ಮಾಡಿರ್ತೀವಿ ಅದನ್ನು ನಾವು, ಅದ ಸಂಸ್ಕಾರ ಆಗಿರ್ತೈತೆ ನಮಗೆ. ಹಾಗಾಗಿ ಶಕ್ತಿ ಇದ್ದಾಗ ಒಳ್ಳೆಯ ವಿಚಾರಗಳನ್ನು ಕೇಳುವಂಥ, ಒಳ್ಳೆಯ ಹಾಡುಗಳನ್ನು ಕೇಳುವಂಥ, ಹಾಡಲಿಕ್ಕೆ ಪ್ರಯತ್ನ ಮಾಡುವಂಥ, ನಮ್ಮ ಸಂತೋಷಕ್ಕೆ ನಾವು ಹಾಡುವಂಥ ರೂಢಿಯನ್ನು, ಅದ್ರ ಜೊತೆ ಜೊತೆಗೆ ಒಳ್ಳೆಯ ಪುಸ್ತಕವನ್ನು ಓದುವುದನ್ನು ರೂಢಿ ಮಾಡಬೇಕು. ವಯಸ್ಸಾದ ಕಾಲಕ್ಕೆ ನಿಮಗೆ ಸಂಗಾತಿಗಳು, ನಿಮ್ಮ ಜೊತೆಗಾರರು ಯಾರಂದ್ರೆ ಇವ ನೋಡ್ರಿ. ಒಳ್ಳೆಯ ಪುಸ್ತಕ, ಒಳ್ಳೆಯ ಸಂಗೀತ ಕೇಳೋದು, ಜೊತೆಗೆ ಪ್ರವಚನಗಳನ್ನು ಕೇಳೋದು, ಇವು ನಿಮಗೆ ವಯಸ್ಸಾದ ಕಾಲಕ್ಕೆ ಅವಶ್ಯವಾಗಿ ಬೇಕಾಗ್ತವ. ಬಿಡ್ರಿ ಅವನ್ ಮಾಡ್ಕೋತ ಕೂತೀವಿ ಅಂದ್ರೆ ಮನ್ಯಾಗ ಮತ್ತೆ ಬೇಸ್ಕೋತೀವಿ, ಒಂದು ಕೆಲಸ ಕೇಳಬೇಡ್ರಿ, ಬಗಿಸ್ ಕೇಳಬೇಡ್ರಿ, ಬರೀ ಅದ ಅಂತತ್ ನೋಡಿದು ಮನ್ಯಾಗ ರಗಡ್ ಹೊಟ್ಟೆದ್ ಕೆಲಸ ಅಂತ ಮನ್ಯಾನವ್ರು ಬೇಕೋತ ಕುಂದಿರ್ತಾರ. ಹಂಗೇನು ಇಲ್ಲ, ಏನಾದರೂ ಯಾಕಿರಲಿ ಇವುಗಳು ದೊಡ್ಡ ಆಸರಾಗ್ತವ. ಅದಕ್ಕೆ ವಯಸ್ಸಾದಾಗ ಇವುಗಳು ಅವಾಗ ರೂಢಿ ಆಗಲಿ ಅಂದ್ರೆ ಆಗೋದಿಲ್ಲ. ಶಕ್ತಿ ಇದ್ದಾಗ ಇವುಗಳನ್ನು ರೂಢಿ ಮಾಡಿಕೊಳ್ರಿ ಅನ್ನುವಂಥ ಮಾತು ಹೇಳಿ, ರಾಗಗಳು ಒಟ್ಟೇನಪ್ಪ ಅಂತ ಕೇಳಿದರೆ ಅವು 36,000 ಮೇಲೆ ರಾಗಗಳದಾವು ಅಂತ ಹೇಳ್ತಾರೆ. ಇರಲಿ, ಅವು ಎಲ್ಲ ರಾಗಗಳಿಗಿಂತ ಮುಖ್ಯ ಮುಖ್ಯ ರಾಗಗಳನ್ನು ಆರಿಸಿಕೊಂಡು ಹಾಡುವಂಥದ್ದನ್ನು ನೋಡ್ತೀವಿ. ಯಾವ ರಾಗ ಎದೆದಕ್ಕೆ ಉಪಯೋಗ ಮಾಡಿ ಆರೋಗ್ಯವನ್ನು ಸುಧಾರಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು ಅಂತ ಹೇಳಿದರೆ ಅದ್ರಾಗ ಒಂದೊಂದು ವಿಶೇಷ ಸುಮ್ಮನೆ ಒಂದೆರಡು ವಿಚಾರ ನೋಡೋದಕ್ಕಂಥೇಳಿ ಏನಪ್ಪ ಅಂದ್ರೆ, ಅಜೀರ್ಣತ, BP ಮತ್ತು ನೆಗಡಿ, ಮಂಡಿ ನೋವು ಹೀಗೆಲ್ಲ ಆದಾಗ ಅಹಿರ್ ಭೈರವ್ ರಾಗವನ್ನು ಕೇಳಿಸುವಂಥದ್ದು. ಆಮೇಲೆ ಏನಪ್ಪ ಅಂದ್ರೆ ರಕ್ತ ಸಂಬಂಧಿ ರೋಗಗಳಿದ್ದಾಗ ಅಲ್ಲಿ ಅಸಾವೇರಿ ಅನ್ನುವಂಥ ರಾಗವನ್ನು ಕೇಳಿಸುವಂಥದ್ದು. ನಿದ್ರಾಹೀನತೆ, ನಿದ್ದೆ ಬರಲಿಲ್ಲಪ್ಪ ಒದ್ದಾಟ ಅಂದರೆ ಬಾಗೇಶ್ರೀ ಕೇಳಿಸುವಂಥದ್ದು. ಬಾಗೇಶ್ವರಿ ರಾಗವನ್ನು ಕೇಳೋದ್ರಿಂದ ಮನಸ್ಸು ನಿಯಂತ್ರಣ ಆಗ್ತದೆ, ಚಂಚಲತೆ ಕಡಿಮೆ ಆಗ್ತದೆ ಅನ್ನುವಂಥದ್ದು. ಬಸಂತ ಬಹಾರ್ ರಾಗ ಕೇಳೋದ್ರಿಂದ ಏನಪ್ಪ ಅಂದರೆ ಕಲ್ಲಾಗುವಂಥದ್ದು, ಪಿತ್ತಕೋಶದಲ್ಲಿ ಕಿಡ್ನಿಯಲ್ಲಿ ಕಲ್ಲಾಗುವಂತಹದ್ದು ಕಡಿಮೆ ಆಗ್ತದೆ ಎನ್ನುವಂಥದ್ದು. ಭೈರವಿ ರಾಗವನ್ನು ಕೇಳೋದ್ರಿಂದ ಕೀಲು ನೋವು, ಸೈನಸ್ ಪ್ರಾಬ್ಲಮ್, ಕಫದ ಎದೆನೋವಿನ ಸಮಸ್ಯೆಗಳು ದೂರ ಆಗ್ತವೆ ಎನ್ನುವಂಥದ್ದು. ಭೀಮ್ ಪಲಾಸ್ ಕೇಳೋದ್ರಿಂದ ಭಯ, ಮತ್ತು BP ಇಂಥದ್ದು ಕಡಿಮೆ ಆಗ್ತದೆ. ಆಮೇಲೆ ಬೃಂದಾವನ್ ಸಾರಂಗ್ ಕೇಳೋದ್ರಿಂದ ಖಿನ್ನತಾ ಕಡಿಮೆ ಆಗ್ತದೆ. ಆನಂತರ ದರ್ಬಾರ್ ರಾಗವನ್ನು ಕೇಳೋದ್ರಿಂದ ತಲೆನೋವು ಕಡಿಮೆ ಆಗ್ತದೆ. ಚಂದ್ರಕೌಂಸ್ ರಾಗ ಕೇಳೋದ್ರಿಂದ ಭಯ, ವಿಪರೀತ ಭಯ ಕಡಿಮೆ ಆಗ್ತದೆ. ಆಮೇಲೆ ಹೀಗೆಯೇ ಅನೇಕ ರಾಗಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ವೇಳೆ ಭಾಳ ಆಗ್ಬಿಡ್ತದೆ, ಮುಗ್ದತ್ರಿ ವೇಳೆ. ಆದ್ರೆ ಸುಮ್ಮನೆ ಒಂದೆರಡು ಎದೆದಕ್ಕೆ ಅನ್ನೋದಕ್ಕೆ ಒಂದು ಅನುಭವಕ್ಕಂತ ನೋಡಿ ಒಟ್ಟಾರೆ ಹಾಡೋದು ಭಾಳ ಒಳ್ಳೆಯದು, ಅದನ್ನು ರೂಢಿ ಮಾಡ್ಕೊಳ್ಳಿ ಅನ್ನುವಂಥ ಮಾತು ಹೇಳಿ ಇಲಿ ಬುದ್ಧಿಯನ್ನು ಬಿಡಲಿಲ್ಲ ಅಂತ ಹೇಳಿದರು. ಹಂಗೆ ನಾವು ಏನ ಕೇಳಿದ್ರು ಏನ ಮಾಡಿದ್ರು ನಮ್ಮ ಬುದ್ಧಿ ಬಿಡಲಿಲ್ಲ ಅಂದ್ರೆ ದೇವ್ರು ನಮ್ಮನ್ನ ಏನು ಮಾಡ್ತಾನ್ರಿ? ಎಷ್ಟು ದೊಡ್ಡವರನ್ನಾಗಿ ಮಾಡಿದ್ರು ಮತ್ತೆ ಒಯ್ದು ಏನು ಮಾಡ್ತಾನ್ರಿ? ಇಲಿ ಮಾಡಿ ಒಗಿತಾನ ಅಂತೇಳಿ. ಅದಕ್ಕೆ ಇಲಿ ಆಗೋದು ಬೇಡ, ಹುಲಿಯಾಗೇ ಇರಬೇಕು ಅಂದ್ರೆ ಏನು ಮಾಡ್ಬೇಕ್ರಿ ನಾವು? ದೇವ್ರು ನಮ್ಮನ್ನ ಏನೇನು ಮಾಡ್ತಾನಲ್ಲ ಅದನ್ನು ಒಪ್ಕೊಂತ ಹೋಗ್ಬೇಕು, ಅದರಂಗ ಬದುಕಬೇಕು. ಹುಲಿಯಾಗಿ ಮಾಡಿದರೂ ಕೂಡ ನಾವು ಇಲಿ ಹಂಗೆ ವರ್ತನ ಮಾಡಿದರೆ ಹಂಗಾಗೋದಿಲ್ಲ. ಹಾಗಾಗಿ ದೇವರ ಕೈಗೆ ನಮ್ಮನ್ನು ನಾವು ಒಪ್ಪಿಸ್ಕೊಂಡ್ಬಿಟ್ರೆ, ಅವ ಮಾಡಿದ್ದನ್ನು ನಾವು ಒಪ್ಕೊಂಡ್ಬಿಟ್ರೆ ಎಷ್ಟು ಆನಂದ ಇರ್ತದೆ ಜೀವನದಾಗ ಅನ್ನೋದ್ರ ಬಗ್ಗೆ ಒಳ್ಳೆಯ ವಿಚಾರ ಕೇಳಿದ್ದೀವಿ. ಇನ್ನುಳಿದ ವಿಚಾರಗಳನ್ನು ನಾಳೆ ದಿವಸ ನೋಡೋಣ ಅಂತ ಹೇಳಿ.